ಚಾಮರಾಜನಗರ ಕೊಳ್ಳೇಗಾಲ ಉಪ ವಿಭಾಗದ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಬಡ್ತಿ ಹೊಂದಿ ವರ್ಗಾವಣೆಯಾದ ಬಿಆರ್ ಮಹೇಶ್ ಹಾಗೂ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಉಪ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿ ಬೇರೆ ಕಡೆಗೆ ವರ್ಗಾವಣೆಯಾದ ಯೋಗಾನಂದ್ ಅವರಿಗೆ ಪರಿಶಿಷ್ಟ ಜಾತಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಸನ್ಮಾನಿಸಿ ಬೀಳ್ಕೊಡಲಾಯಿತು. ನಗರದ ನ್ಯಾಯಾಲಯ ರಸ್ತೆಯಲ್ಲಿರುವ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆಯ ಸಭಾಂಗಣದಲ್ಲಿ ಪರಿಶಿಷ್ಟ ಜಾತಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಡೆದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಅವರಿಗೆ ಶಾಲು ಹೊದಿಸಿ, ಹಾರ ಹಾಕಿ, ಫಲ ತಾಂಬೂಲ ನೀಡಿ ಸನ್ಮಾನಿಸಿ ಬೀಳ್ಕೊಡಲಾಯಿತು. ಸನ್ಮಾನ ಸ್ವೀಕರಿಸಿದ ಬಿಆರ್ ಮಹೇಶ್ ಮಾತನಾಡಿ, ಸರ್ಕಾರಿ ಸೇವೆಯಲ್ಲಿ ನಿವೃತ್ತಿ ವರ್ಗಾವಣೆ ಸರ್ವೇ ಸಾಮಾನ್ಯವಾದದ್ದು. ನಾವು ಎಲ್ಲೇ ಇದ್ರೂ ಕೂಡ ಪರಿಶಿಷ್ಟ ಜಾತಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಸಹಕಾರ ನೀಡ್ತೇವೆ. ಸಂಘವು ಬುದ್ಧ, ಅಂಬೇಡ್ಕರ್ ಅವರ ಆಶಯಗಳನ್ನ ಅಳವಡಿಸಿಕೊಂಡಿದೆ. ಈ ಸಂಘವು ಉನ್ನತ ಮಟ್ಟದಲ್ಲಿ ಬೆಳೆಯಲಿ ಎಂದು ಆಶಿಸಿದ್ರು. ಸನ್ಮಾನ ಸ್ವೀಕರಿಸಿದ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಉಪನಿರ್ದೇಶಕ ಯೋಗಾನಂದ್ ಮಾತನಾಡಿ, ಪರಿಶಿಷ್ಟ ಜಾತಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘವು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡುವ ಜೊತೆಗೆ ಸಮಾಜಮುಖಿ ಕಾರ್ಯದೊಂದಿಗೆ ಬೆಳವಣಿಗೆಯಾಗುತ್ತಿದೆ. ಸಂಘದ ಸೇವಾ ಕಾರ್ಯಗಳನ್ನು ಶ್ಲಾಘಿಸಿದ್ರು. ಅಧ್ಯಕ್ಷತೆ ವಹಿಸಿದ್ದ ಸಂಘದ ಅಧ್ಯಕ್ಷ ಸಿಕೆ ರಾಮಸ್ವಾಮಿ ಮಾತನಾಡಿ, ಕೊಳ್ಳೇಗಾಲ ಉಪ ವಿಭಾಗದ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಬಡ್ತಿ ಹೊಂದಿರುವ ಬಿಆರ್ ಮಹೇಶ್ ಅವರು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಉಪನಿರ್ದೇಶಕ ಯೋಗಾನಂದ್ ಅವರು ಬೇರೆ ಕಡೆಗೆ ವರ್ಗಾವಣೆಗೊಂಡಿರುವುದು ತುಂಬಾ ಬೇಸರದ ಸಂಗತಿಯಾಗಿದೆ. ನಮ್ಮ ಸಂಘದ ಬೆಳವಣಿಗೆ ಅವರು ಎಲ್ಲಾ ರೀತಿಯಲ್ಲೂ ಸಹಕಾರ ನೀಡಿದ್ರು. ಮುಂದಿನ ದಿನಗಳಲ್ಲಿ ನಮ್ಮ ಸಂಘಕ್ಕೆ ಇದೇ ರೀತಿ ಸಹಕಾರ ನೀಡಬೇಕು ಎಂದು ತಿಳಿಸಿದ್ರು. ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆಯ ಕಾರ್ಯಾಧ್ಯಕ್ಷ ಮಹದೇವಸ್ವಾಮಿ, ಖಜಾಂಚಿ ಶಿವಕುಮಾರಯ್ಯ, ಪರಿಶಿಷ್ಟ ಜಾತಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿ ನಂಜುಂಡಸ್ವಾಮಿ, ಖಜಾಂಚಿ ಪುಟ್ಟಸ್ವಾಮಿ, ಎಂಡಿ ಮಹದೇವಯ್ಯ, ಪದಾಧಿಕಾರಿಗಳಾದ ನಾರಾಯಣಸ್ವಾಮಿ, ನಂಜುಂಡ, ಮಹೇಂದ್ರ, ರವಿಕುಮಾರ್, ಮಧುಕುಮಾರ್, ಎಚ್ಡಿ ಮಹೇಶ್, ರವಿಕುಮಾರ್, ಈಶ್ವರ್, ನಂದೀಶ್, ರಾಜು ಎಸ್ಬಿ, ಕೃಷ್ಣಮೂರ್ತಿ, ನಂದಿನಿ, ಮಹೇಶ್, ರಾಜು ಎಸ್ಜಿ ಹಾಜರಿದ್ದರು. ವರದಿ ಹೊಮ್ಮ ನಂಜುಂಡ ನಾಯ್ಕ, ಚಾಮರಾಜನಗರ.
ಚಾಮರಾಜನಗರ ಜಿಲ್ಲೆಯ ಪರಿಶಿಷ್ಟ ಜಾತಿ ನೌಕರರ ಸಂಘ, ಪರಿಶಿಷ್ಟ ಜಾತಿ ನೌಕರರ ಸಂಘದ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ಶಿಕ್ಷಕರಾದಂಥ ರಾಮಸ್ವಾಮಿ ಅವರೇ, KS ಹಿರಿಯ ಶ್ರೇಣಿ ಅಧಿಕಾರಿಗಳಾದಂಥ ಮಿತ್ರರಾದಂಥ ಮಹೇಶ್ ಅವರವರೇ ಹಾಗೂ ಸರ್ಕಾರಿ ನೌಕರರ ಸಂಘದ ವಿವಿಧ ಪದಾಧಿಕಾರಿ ಸ್ನೇಹಿತರೆ, ನಮ್ಮ ಪರಿಶಿಷ್ಟ ಜಾತಿ ನೌಕರರ ಸಂಘದ ಎಲ್ಲ ಪದಾಧಿಕಾರಿ ನೌಕರರ ಸ್ನೇಹಿತರೆ, ಇಲ್ಲಿ ಆಗಮಿಸಿರ್ತಕ್ಕಂಥ ಇತರ ಎಲ್ಲ ಸ್ನೇಹಿತರೆ, ಬಂಧು ಮಿತ್ರರೇ, ಕುಟುಂಬ ವರ್ಗದವರೇ, ಅಧಿಕಾರಿ ನೌಕರರ ಮಿತ್ರರೇ, ಈ ದಿನ ನೀವೆಲ್ಲರೂ ನಮ್ಮನ್ನ ಪ್ರೀತಿಯಿಂದ ಆತ್ಮೀಯತೆಯಿಂದ ಕರೆದು ನಮ್ಮನ್ನ ಬೀಳ್ಕೊಡ್ತಾ ಇದ್ದೀರಾ, ಸನ್ಮಾನಿಸಿದ್ದೀರಾ ನಮ್ಮಿಬ್ಬರಿಗೂ ಕೂಡ. ಹಾಗಾಗಿ ಎಲ್ರಿಗೂ ಕೂಡ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ನಾನು ಸಲ್ಲಿಸ್ತೇನೆ. ನಾವು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನೀವೆಲ್ಲರೂ ಕೂಡ ಶಿಕ್ಷಕರ ಪರಿಶಿಷ್ಟ ಜಾತಿ ನೌಕರರ ಸಂಘ ಅಂತ ಹೇಳಿ ಕಟ್ಕೊಂಡು ಕೆಲಸವನ್ನ ಮಾಡ್ತಾ ಇದ್ದೀರಾ ಹಿಂದೆಯಿಂದ. ಈಗ ನಮ್ಮ ಸೇವೆ ಇದರಲ್ಲಿ ಸ್ವಲ್ಪ ಮಾತ್ರ, ನೀವು ಆಗ್ಲೇ ಬಹಳ ದೂರ ಈ ನಿಟ್ಟಿನಲ್ಲಿ ಸಾಗಿದ್ದೀರಾ. ಈ ಸಮುದಾಯದ ಏಳಿಗೆಯನ್ನ ಮಾಡುವಂತ ಪ್ರಯತ್ನಗಳನ್ನು ನೀವು ಆಗ್ಲೇ 10 ವರ್ಷದಿಂದ ಮಾಡಿದ್ದೀರಾ. ಈಗ ಒಂದು 2 ವರ್ಷದಿಂದ ಇದನ್ನ ನಾನು ಎಲ್ಲರನ್ನ ತೊಡಗಿಸ್ಕೊಳ್ಳಿ ಅಂತ ಹೇಳಿ ಹೇಳಿದಾಗ ನೀವು ಅದನ್ನ ಮುಕ್ತವಾಗಿ ಸ್ವೀಕರಿಸಿದ್ದೀರಾ. ಆ ಮುಕ್ತವಾಗಿ ಸ್ವೀಕರಿಸಿ ನೀವು ಸಹೃದಯತೆಯನ್ನು ತೋರಿಸಿ ಈಗ ಶಿಕ್ಷಕರ ಪರಿಶಿಷ್ಟ ಜಾತಿ ಶಿಕ್ಷಕರ ನೌಕರರ ಸಂಘ ಇದ್ದಿದ್ದು ಈಗ ಎಲ್ಲ ನೌಕರರನ್ನ ಒಳಗೊಂಡಂತಹ ಪರಿಶಿಷ್ಟ ಜಾತಿ ನೌಕರರ ಸಂಘವಾಗಿ ಅಸ್ತಿತ್ವಕ್ಕೆ ತಂದಿದ್ದೀರಾ. ಅದು ಮೊದಲನೇ ಬೆಳವಣಿಗೆ ಅಂತೇಳಿ ನಾನು ಇಷ್ಟಪಡ್ತೇನೆ. ಎರಡನೇದು, ಎಲ್ಲರನ್ನ ಒಳಗೊಂಡು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನ ಕಳೆದ ವರ್ಷ ಮತ್ತು ಈ ವರ್ಷ ಎರಡು ಕಾರ್ಯಕ್ರಮವನ್ನ ಮಾಡಿ ಈ ಸಂಘದ ಒಂದು ಸಾಧನೆಗಳನ್ನ, ಬೆಳವಣಿಗೆಗಳನ್ನ ನೀವು ಪ್ರಾರಂಭಿಸಿದ್ರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಕಳೆದ ಸಾಲಿನಲ್ಲಿ ಕೂಡ ನೀವು ದೊಡ್ಡ ಮಟ್ಟದಲ್ಲಿ ಮಾನ್ಯ ಸಚಿವರನ್ನ ಕರೆದು, ಸಮಾಜ ಕಲ್ಯಾಣ ಇಲಾಖೆ ಸಚಿವರನ್ನ ಕರೆದು PUC ಮತ್ತು SLC ವಿದ್ಯಾರ್ಥಿಗಳಿಗೆ ಸುಮಾರು 120 ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭಗಳನ್ನು ಮಾಡಿದ್ರಿ ಮತ್ತು ಒಂದು 20 ಸರ್ಕಾರಿ ನೌಕರರಿಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ರಿ. ಈ ವರ್ಷ 185 ವಿದ್ಯಾರ್ಥಿಗಳಿಗೆ SLC ಮತ್ತು PUCಯಲ್ಲಿ 90%ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂತ ವಿದ್ಯಾರ್ಥಿಗಳಿಗೆ ಮತ್ತು ಉತ್ತಮವಾಗಿ ಸೇವೆ ಮಾಡಿದಂತ ಸುಮಾರು 40 ನೌಕರರಿಗೆ ಅಂಬೇಡ್ಕರ್ ಸೇವಾ ರತ್ನ ಪ್ರಶಸ್ತಿಯನ್ನು ಕೂಡ ನೀವು ಕೊಟ್ರಿ. ಈ ರೀತಿ ನೀವು ಸಮುದಾಯದವನ್ನ ಪ್ರೋತ್ಸಾಹಿಸುವಂತ, ಗುರುತಿಸುವಂತ, ಅವರನ್ನ ಪ್ರೇರಣೆ ನೀಡತಕ್ಕಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಮಾಡ್ತಾ ಇರ್ತಕ್ಕಂಥ ಕೆಲಸ ಈಗ ಶ್ಲಾಘನೀಯವಾಗಿದೆ. ಏನು ನೀವು ಪರಿಶಿಷ್ಟ ಜಾತಿ ನೌಕರರ ಸಂಘವನ್ನ ರೂಪಿಸಿಕೊಂಡಿದ್ದೀರೋ ಅದರ ಉದ್ದೇಶ ಈ ಸಮುದಾಯದ ನೌಕರರನ್ನ, ವಿದ್ಯಾರ್ಥಿಗಳನ್ನ ಒಂದು ಮಾರ್ಗವಾಗಿ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂತ ಒಂದು ಕಾಳಜಿಯನ್ನು ವಹಿಸಿದ್ದೀರೋ, ಅದು ಬುದ್ಧ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಅಳವಡಿಸ್ಕೊಂಡಿರ್ತಕ್ಕಂಥ ದಾರಿಯಲ್ಲಿ ನೀವು ನಡೀತಾ ಇದ್ದೀರಿ. ಇದು ಮಹತ್ವಾಕಾಂಕ್ಷೆಯುಳ್ಳಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಾ. ಹಾಗಾಗಿ ಈ ಕಾರ್ಯಕ್ರಮಗಳು ನಿಮ್ಮೆಲ್ಲರ ಸಹಕಾರದಿಂದ ನಡೆದಿವೆ. ಅದು ಒಂದು ಈ ಚಾಮರಾಜನಗರ ಜಿಲ್ಲೆಯಲ್ಲಿ ಪ್ರತ್ಯೇಕವಾಗಿ ಒಂದು ನೌಕರರ ಸಂಘ ಯಾವ ರೀತಿ ಬುದ್ಧ ಮತ್ತು ಅಂಬೇಡ್ಕರ್ ಅವರ ದಾರಿನಲ್ಲಿ ನಡೀತಾ ಇದೆ ಅನ್ನೋದನ್ನ ನೀವು ತೋರಿಸ್ಕೊಟ್ಟಿದ್ದೀರಾ ಅನ್ನುವಂಥದ್ದು ನನ್ನ ಬಹಳ ಮುಖ್ಯವಾದಂತ ವಿಷಯ ಆಗಿರ್ತದೆ. ಅದೇ ಬಹಳ ಮುಖ್ಯವಾದಂತ ವಿಷಯ. ಮತ್ತೊಂದು, ನಾವು ಈ ಇದರಲ್ಲಿ ಸಂಘದಲ್ಲಿ ತೊಡ್ಕೊಂಡಿರೋದ್ರ ಬಗ್ಗೆ ತಾವೆಲ್ಲರೂ ಹೇಳ್ತಾ ಇದ್ರಿ. ಇದು ನಮ್ಮ ಮಹೇಶ್ ಅವರ ಹೇಳಿದಾಗೆ ನಮ್ಮ ಕೆಲಸ ಇದರಲ್ಲಿ ಕೇವಲ ಹಿನ್ನೆಲೆಯಾಗಿ ನಾವು ನಿಂತಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೆಲ್ಲವೂ ಕೂಡ ಎಲ್ಲರೂ ಕೂಡ ರಾಮಸ್ವಾಮಿ ಅವರು, ಮಹದೇವಸ್ವಾಮಿ ಅವರು, ಮತ್ತೆ ಈಗ ಈ ವರ್ಷ ಅನೇಕ ನೌಕರರ ಬೇರೆ ಬೇರೆ ಎಲ್ಲ ಸೇರ್ಕೊಂಡ್ರು, ಅದು ಕೂಡ ನನಗೆ ತುಂಬಾ ಸಂತೋಷ ಆಗಿರ್ತದೆ. ಇನ್ನು ಮುಖ್ಯವಾಗಿ ವಿಷಯ ಏನಪ್ಪಾ ಅಂದ್ರೆ, ನಂದು ಎಲ್ಲರನ್ನು ಈ ಸಂಘದಲ್ಲಿ ಸದಸ್ಯತ್ವವನ್ನು ಪಡ್ಕೊಂಡು ಭಾಗಿದಾರರಾಗಿ ಮಾಡಬೇಕು ಅನ್ನುವಂಥದ್ದು ಈ ವರ್ಷದ ಮುಖ್ಯ ಉದ್ದೇಶ ಆಗಿರ್ತದೆ. ಹಾಗಾಗಿ ಜಿಲ್ಲೆಯ ಎಲ್ಲ ಪರಿಶಿಷ್ಟ ಜಾತಿ ನೌಕರರು ಕೂಡ ಇದರ ಸದಸ್ಯತ್ವವನ್ನು ಹೊಂದಿ ದೊಡ್ಡ ಮಟ್ಟದಲ್ಲಿ ಈ ಸಂಘಟನೆ ಬೆಳಿಬೇಕು ಅನ್ನುವಂಥದ್ದು ನನ್ನ ಇವತ್ತಿನ ಬಹಳ ಮುಖ್ಯವಾದಂತಹ ಅಭಿಪ್ರಾಯ ಆಗಿರ್ತದೆ ನಂದು. ಆ ನಿಟ್ಟಿನಲ್ಲಿ ಸಂಘ ಹೋಗ್ಲಿ ಅಂತೇಳಿ ನಾನು ಆಶಯವನ್ನ ವ್ಯಕ್ತಪಡಿಸ್ತೇನೆ. ವಿಡಿಯೋ ಸಾಂಗ್.
ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಆತ್ಮೀಯ ಅಧಿಕಾರಿಯಾದಂತಹ ಶ್ರೀ ಯೋಗಾನಂದ ಅವರೇ, ಪರಿಶಿಷ್ಟ ಜಾತಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದಂತಹ ರಾಮಸ್ವಾಮಿ ಅವರು, ಇತರೆ ಎಲ್ಲ ಸಂಘದ ಪದಾಧಿಕಾರಿಗಳೇ, ಗಣ್ಯರೇ, ಎಲ್ಲ ಕುಟುಂಬ ಸದಸ್ಯರೇ, ಎಲ್ಲ ನೌಕರ ಬಾಂಧವರು, ನನಗೆ ರಾಮಸ್ವಾಮಿ ಅವರು ನಂದು ವರ್ಗಾವಣೆ ನಂತರ ಕರೆ ಮಾಡಿದ್ರು. ಕರೆ ಮಾಡಿ, ಸರ್ ನಾವು 26 ತಾರೀಕು ತಾನೇ ನಾವು ಕಾರ್ಯಕ್ರಮ ಯಶಸ್ವಿಯಾಗಿ ಮುಗಿಸಿದ್ದೀವಿ, ತಾವು ಕೂಡ ಅದ್ರಲ್ಲಿ ಭಾಗಿಯಾಗಿದ್ದೀರಿ, ತಾವು ಇಷ್ಟು ಬೇಗ ವರ್ಗಾವಣೆ ಆಗಿರೋದು ನಮ್ಗೆ ತುಂಬಾ ಬೇಜಾರಾಗ್ತಾ ಇದೆ ಅಂತ ನನಗೆ ರಾಮಸ್ವಾಮಿ ಅವರು ಫೋನ್ ಮಾಡಿ ಮಾತಾಡಿದಾಗ, ನಮ್ಮ ಅಧಿಕಾರಿಯಾದಂಥವ್ರಿಗೆ ನಮಗೆ ವರ್ಗಾವಣೆ ಸಹಜ, ಜೊತೆಗೆ ವರ್ಗಾವಣೆ ಅಂದ್ರೆ ನಮಗೆ ಅವಧಿ ಮುಗಿದ ವರ್ಗಾವಣೆ ಆಗಲೇಬೇಕಾಗ್ತದೆ. ನಾನು ಈ ಜಿಲ್ಲೆಗೆ ಬಂದು 4 ವರ್ಷ 2 ತಿಂಗಳಾಯಿತು, AC ಆಗಿ 2 ವರ್ಷ ಆಯಿತು. ಇದ್ರ ಮಧ್ಯೆ ನನಗೆ 20 ದಿನಗಳ ಹಿಂದೆ ಪ್ರಮೋಷನ್ ಕೂಡ ಆಯಿತು, ಅಂದರೆ ಜೂನಿಯರ್ ಸ್ಕೇಲ್ ಕಿರಿಯ ಶ್ರೇಣಿಯಿಂದ ಹಿರಿಯ ಶ್ರೇಣಿಗೆ. ಹಾಗಾಗಿ ನಮಗೆ ವರ್ಗಾವಣೆ ಸಹಜವಾಗಿ ಆಗಲೇಬೇಕಾಗ್ತದೆ. ಈ ಒಂದು 4 ವರ್ಷ 2 ತಿಂಗಳಲ್ಲಿ ನಮಗೆ ಸರ್ಕಾರ ಕೊಟ್ಟಂತಹ ಹಲವು ಹುದ್ದೆಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ. ರೆಗ್ಯುಲರ್ ಚಾರ್ಜಲ್ಲಿ 3 ಚಾರ್ಜ್ಗಳು ಮಾಡಿದ್ದೇನೆ. ತಾಲೂಕು ಪಂಚಾಯತ್ ಎಕ್ಸಿಕ್ಯೂಟಿವ್ ಆಫೀಸರ್ EO ಮಾಡಿದ್ದೇನೆ, AC ಮಾಡಿದ್ದೇನೆ, ನಗರಸಭಾ ಕಮಿಷನರ್ ಕೂಡ ಮಾಡಿದ್ದೇನೆ. ಮತ್ತೆ ಬೇರೆ ಉಳಿದಂಥ 3 ತಾಲೂಕಲ್ಲಿ ಅಡಿಷನಲ್ ಚಾರ್ಜ್ ಕೆಲಸ ಮಾಡಿದ್ದೇನೆ. ಆದರೆ ನನಗೆ ಈ ಒಂದು 4 ವರ್ಷ ಅವಧಿಯಲ್ಲಿ ನಮ್ಮ ಪರಿಶಿಷ್ಟ ಜಾತಿ ಕ್ಷೇಮದ ಸಂಘ ಇತ್ತೀಚೆಗೆ ನನಗೆ ಕಾಂಟ್ಯಾಕ್ಟ್ ಮಾಡಿದಾಗ ನನಗೆ ಇಷ್ಟು ದೊಡ್ಡ ಸಂಘ ಇದೆ, ಜೊತೆಗೆ ಇಷ್ಟು ದೊಡ್ಡ ಕಾರ್ಯಕ್ರಮ ಕೂಡ ಮಾಡೋದಕ್ಕೆ ಇಷ್ಟೊಂದು ಶಕ್ತಿವಂತರಾಗಿದ್ದಾರೆ, ಜೊತೆಗೆ ಇಷ್ಟೊಂದು ಸಹಕಾರ ಇದೆ ಅಂತ ನನಗೆ ಗೊತ್ತಾಗಿದೆ ಇತ್ತೀಚೆಗೆ. ಈಗ ನಾವು ಕೊಳ್ಳೇಗಾಲ ಹೆಡ್ ಕ್ವಾರ್ಟರ್ ನಮ್ದು ಕೇಂದ್ರ ಸ್ಥಾನ. ನನಗೆ ಮೀಟಿಂಗ್ಗಳಿದ್ದಾಗ ಅಥವಾ ಫಂಕ್ಷನ್ ಇದ್ದಾಗ ಮಾತ್ರ ನಾವು DC office ಬರುವಂಥದ್ದು. ಹಾಗಾಗಿ ನಮಗೆ ಸ್ವಲ್ಪ ಒಡನಾಟ ಕಡಿಮೆ ಇತ್ತು ಅಂತ ಅನ್ಕೊಂತೀನಿ. ತಾವೆಲ್ಲರೂ ಕೂಡ ಹೇಳ್ತಾ ಇದ್ರಿ ಫಂಕ್ಷನ್ಸ್ ಅಲ್ಲಿ ನಮ್ಮ ಸಹಕಾರ ಅಂತ, ಬಟ್ ನನಗೆ ನಂದು ಸಹಕಾರ ಏನಿರಲಿಲ್ಲ. ತಾವೆಲ್ಲರ ಮಾತುಗಳ ಮುಖಾಂತರ ಗೊತ್ತಾಗಿರುವಂಥದ್ದು ನಮ್ಮ ಆತ್ಮೀಯರಾದಂಥ ಯುವರಾದವರು ಸಂಘಕ್ಕೆ ಹಲವಾರು ಮಾರ್ಗದರ್ಶನ ನೀಡಿ ಕಾರ್ಯಕ್ರಮನ ಯಶಸ್ವಿಗೊಳಿಸೋದ್ರಲ್ಲಿ ಅವರು ತುಂಬಾ ಜವಾಬ್ದಾರಿ ತಗೊಂಡಿದ್ದಾರೆ ಅಂತ ನನಗೆ ಅನಿಸಿಕೆ. ಯಾಕಂದ್ರೆ ನಾನು ಜಸ್ಟ್ ಮಾತಲ್ಲಿ ಹೇಳಿರ್ಬೋದು ಅಥವಾ ಒಂದಿಷ್ಟು ಅವ್ರಿಗೆ ಗೈಡೆನ್ಸಿಗೆ ಹೇಳಿರ್ಬೋದು ಹೊರತು ಖುದ್ದ ನಿಂತು ಪ್ರತಿಯೊಂದು ಕ್ಷಣನೂ ಕೂಡ ಅವರು ಗೌರವ ಅಧ್ಯಕ್ಷರಾಗಿ ಅವರು ತುಂಬಾ ಮಾರ್ಗದರ್ಶನ ನೀಡಿದ್ದಾರೆ ಅಂತ ನನ್ನ ಭಾವನೆ. ನನಗೆ ಯಾಕಂದ್ರೆ ನಾವು ಕೇಂದ್ರ ಸ್ಥಾನ ಕೊಳ್ಳೇಗಾಲ ಕೂಡ ನಮಗೆ ಇಲ್ಲಿ ಬರೋದು ಕಡಿಮೆ ಇರೋದ್ರಿಂದ ಅಲ್ಲಿ ಆ ಭಾಗದಲ್ಲಿ ಒಂದಿಷ್ಟು ಸಂಘಗಳ ಜೊತೆಗೆ ನನಗೆ ಒಡನಾಟ ಇತ್ತು. ಬಟ್ ಕೇಂದ್ರ ಸ್ಥಾನದಲ್ಲಿ ಸ್ವಲ್ಪ ಕಡಿಮೆ ಅಂತ ನನಗೆ ಒಂದು. ಆದ್ರೆ ಈ ಒಂದು ಕಾರ್ಯಕ್ರಮ ನೋಡಿದ್ಮೇಲೆ, 26ನೇ ಕಾರ್ಯಕ್ರಮ ನೋಡಿದ್ಮೇಲೆ ನಾನು ಅನಿಸಿದ್ದು, ನಿಜವಾಗ್ಲೂ ಇನ್ನೂ ಕೂಡ ನಾವು ಅದೇ ಒಬ್ಬ ಅಧಿಕಾರಿಯಾಗಿ, ಇದೇ ಒಂದು ಸಮುದಾಯದ ಅಧಿಕಾರಿಯಾಗಿ ಇನ್ನೂ ಹೆಚ್ಚು ನಾವು ಬಲ ಕೊಡಬೇಕು. ಯಾಕಂದ್ರೆ ನಾವೇ ಇಲ್ಲ ಅಂತ ಅಂದಾಗ ಒಂದು ಏನಾಗುತ್ತೆ ಅಂದ್ರೆ, ಒಂದು ತಂಡ ಅಂತ ರಚನೆ ಆದಾಗ ಆ ತಂಡ ಕೆಲಸ ಮಾಡಿದ್ರೆ ಮಾತ್ರ ಆ ಒಂದು ಸಂಘಕ್ಕೆ, ಸಂಘಟನೆಗೆ, ಸಮುದಾಯಕ್ಕೆ ಬಲ ಬರುವಂಥದ್ದು. ಅಧಿಕಾರಿಯಾಗಿ ನಾವೇ, ಯಾಕಂದ್ರೆ ಅದರಿಂದ ಫಲ ಪಡೆದಂತ ನಾವೇ ಅಧಿಕಾರಿಗಳು, ನಾವೇ ಸಹಕಾರ ಮಾಡಲ್ಲ ಅಂತಂದ್ರೆ ಮುಂದಿನ ಪೀಳಿಗೆ ಯುವಕ ಯುವತಿಯರಿಗೆ ನಾವು ಏನು ಹೇಳಕ್ ಸಾಧ್ಯ ಅಂತ ನಮಗೆ ಮನಸ್ಸಲ್ಲಿ ಬರುತ್ತೆ. ಹಾಗಾಗಿ ನಾನು ರಾಮಸ್ವಾಮಿ ಅವರಿಗೆ ಹೇಳಿದೆ, ನಾವು ವರ್ಗಾವಣೆ ಆಗಿರ್ಬೋದು, ಆದ್ರೆ ನಮ್ಮ ಸಹಕಾರ ಸಹಯೋಗ ಚಾಮರಾಜನಗರ ಕ್ಷೇಮಾಭಿವೃದ್ಧಿ ಸಂಘದ ಜೊತೆಗೆ ಇರುತ್ತೆ. ನಾವೆಲ್ಲರೂ ಕೂಡ ನಾವು ಅಧಿಕಾರಿಯಾಗಿ ನಾವು ಬೇರೆ ಕಡೆ ಹುದ್ದೆ ಮಾಡ್ತಾ ಇರ್ತೇವೆ ಹೊರತು ಇಲ್ಲಿಯೇ ನಿಮ್ಮ ಕಾರ್ಯಕ್ರಮಗಳಿಗೆ ನಿಮ್ಮ ಒಂದು ಪ್ಲಾನ್ ಏನ್ ಮಾಡ್ತೀವಿ, ಆ ಒಂದು ಪ್ಲಾನ್ಗೆ ನಮ್ಮ ಸಹಕಾರ ಯಾವಾಗಲೂ ಇರ್ತದೆ. ನಾವ್ ಎಷ್ಟೇ ದೂರ ಹೋದ್ರೂ ಕೂಡ ನಮ್ಮ ಒಂದು ಮಾರ್ಗದರ್ಶನ ಇದ್ದೇ ಇರ್ತದೆ. ಹೆಚ್ಚಾಗಿ ನನಗೆ ತುಂಬಾ ಖುಷಿಯಾಗಿದ್ದು ನಮ್ಮ
ರಾಮಸ್ವಾಮಿ ಸರ್ ಅವರೇ ಹಾಗೂ ಶಿವಕುಮಾರ್ ಸರ್ ಅವರೇ, MD Madaiah sir ಅವರೇ, ನಂಜುಂಡಸ್ವಾಮಿ ಅವರೇ, ಕೃಷ್ಣಮೂರ್ತಿ ಅವರೇ, ನಂಜುಂಡಸ್ವಾಮಿ ಅವರೇ ಹಾಗೂ ಮಹೇಂದ್ರ ಸರ್ ಅವರೇ, ನಾರಾಯಣ್ ಸರ್ ಅವರೇ ಹಾಗೂ ಎಲ್ಲ ಅವರ ಒಂದು ಸರ್ ಅವರು ಆಗಮಿಸ್ತಾ ಇದ್ದಾರೆ ಅಂತೇಳಿ ವಿವಿಧ ಸಂಘ ಸಂಸ್ಥೆಯ ಅಭಿಮಾನಿಗಳು ಹಾಗೂ ಅವರ ಒಂದು ಹಿತೈಷಿಗಳು ಹೆಚ್ಚಿನ ಜನ ಈ ಒಂದು ಸಂದರ್ಭದಲ್ಲಿ ಆಗಮಿಸಿದ್ದಾರೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ಇವತ್ತು ನಿಜವಾಗ್ಲೂ ನಾವು 12 ಗಂಟೆಗೆ ಅಧ್ಯಕ್ಷರು ಮೆಸೇಜನ್ನು ಹಾಕಿದ್ರು, ನಾವು 12 ಗಂಟೆಗೆ ಮಾಡ್ಕೊಳ್ಳೋಣ ಅಂತೇಳಿ. ಸಾಹೇಬರು ಅವರ ಒಂದು ಅನಿವಾರ್ಯ ಕಾರಣ ನಿಮಿತ್ತವಾಗಿ ತಕ್ಷಣದಲ್ಲೇ ತುಂಬ ಜನ ಸೇರ್ಕೊಂಡ್ವಿ. ಅಂದರೆ ಇದರಿಂದನೇ ಗೊತ್ತಾಗುತ್ತೆ ಅವ್ರ ಮೇಲೆ ಎಷ್ಟೊಂದು ಅಭಿಮಾನ ಇದೆ ಎಲ್ಲರಿಗೂ ಅಂತೇಳಿ. ಮತ್ತೆ ನಾವು ಏನು ಪರಿಶಿಷ್ಟ ಜಾತಿ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘ ಅಂತ ಇರ್ತಕ್ಕಂಥದ್ದನ್ನ ನೌಕರರ ಕ್ಷೇಮಾಭಿವೃದ್ಧಿ ಅಂತ ಸಂಘ ಅಂತ ಮಾಡ್ಕೊಳ್ಳಿಕ್ಕೆ ನಿಜವಾಗ್ಲೂ ನಮಗೆ ಯೋಗಾನಂದ್ ಸರೇ ಬಹಳ ಪ್ರೇರಣೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಾರದು. ಯಾಕೆಂದ್ರೆ ನಾವು ಒಂದು ಸೀಮಿತವಾಗಿ ಒಂದು ಡಿಪಾರ್ಟ್ಮೆಂಟ್ಗೆ ಸೀಮಿತವಾಗಿ ಈ ಒಂದು ಪರಿಶಿಷ್ಟ ಜಾತಿಯ ನೌಕರರ ಕ್ಷೇಮಾಭಿವೃದ್ಧಿ ಸಂಘವನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ವಿ. ಸುಮಾರು ಒಂದು 13-14 ವರ್ಷಗಳಿಂದಲೂ ಕೂಡ ಇದು SLC PUC ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರಗಳನ್ನ ಮಾಡ್ತಕ್ಕಂಥದ್ದು, ಬೇರೆ ಬೇರೆ ಆದಂಥ ಒಂದು ಕೆಲಸ ಕಾರ್ಯಗಳನ್ನ, ಸಮಾಜಮುಖಿಯಾದಂಥ ಕಾರ್ಯಗಳನ್ನ ಆ ಸಂಘದಿಂದ ಮಾಡ್ಕೊಂಡು ಹೋಗ್ತಾ ಇದ್ವಿ. ಈ ವರ್ಷದಿಂದ ನಾವು ಇಷ್ಟಕ್ಕೆ ಸೀಮಿತಗೊಳಿಸ್ಕೊಳ್ಳೋದು ಬೇಡ, ಆಲ್ ಡಿಪಾರ್ಟ್ಮೆಂಟ್ ಎಲ್ಲ ಎಂಪ್ಲಾಯೀಸ್ ನಾವು ಒಂದ್ ಕಡೆ ಸೇರಿ ಪರಿಶಿಷ್ಟ ಜಾತಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಅಂತ ನಾವು ಬದಲು ಮಾಡಬೇಕು ಅಂತೇಳಿ ಬೈಲಾ ಪ್ರಕಾರನೇ ಅದಕ್ಕೆ ಆಗ್ತಕ್ಕಂಥ ಎಲ್ಲ ಒಂದು ಏನೇನು ಸರ್ಕಾರದ ನಿಯಮಗಳಿದೆ ಅದರಂತೆ ಸರ್ ಅವರ ಮಾರ್ಗದರ್ಶನದಲ್ಲಿ ನಾವು ಮಾಡಿದ್ವಿ. ಇನ್ನೂ ವಿಶೇಷ ಅಂತಂದ್ರೆ ಹೊಸದಾಗಿ ಅದು ಏನು ಬದಲಾವಣೆ ಮಾಡ್ಕೊಂಡ್ವಿ, ಅದಕ್ಕೆ ಸರ್ ಅವ್ರನ್ನೇ ನಾವು ಗೌರವ ಅಧ್ಯಕ್ಷರಾಗಿ ಒಂದು ಆ ದಿನ ಆಯ್ಕೆಯನ್ನು ಮಾಡ್ಕೊಂಡ್ವಿ. ಅವರು ಎಷ್ಟು ಚೆನ್ನಾಗಿ ನಮಗೆ ಮಾರ್ಗದರ್ಶನವನ್ನು ಮಾಡ್ತಿದ್ರು ಅಂತಂದ್ರೆ ಬಹಳ ನಮ್ಮ ಬೆನ್ನ ಹಿಂದೆ ಎಲ್ಲ ರೀತಿಯಾಗಿ ಆರ್ಥಿಕವಾಗಿ ಆಗ್ಬೋದು, ಮತ್ತೆ ಮಾರ್ಗದರ್ಶನ ಕೊಡ್ತಕ್ಕಂಥದ್ದಾಗ್ಬೋದು. ನಮ್ಮ ಸಂಘ ಈ ಮಟ್ಟಕ್ಕೆ ಬರ್ಲಿಕ್ಕೆ ನಿಜವಾಗ್ಲೂ ಎರಡು ಬಾರಿ ನಾವು ಒಬ್ರು ಸಚಿವರನ್ನ ಕರೆಸಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಗ್ಬೇಕಾದ್ರೆ ನಿಜವಾಗ್ಲೂ ಅವರ ಪರಿಶ್ರಮ ಮತ್ತೆ ಅವರ ಮಾರ್ಗದರ್ಶನ ತುಂಬಾನೇ ಇದೆ ಅಂತ ಹೇಳ್ಬೋದು. ಅವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಅವರ ಒಂದು ಸ್ಪೀಚು ತುಂಬಾ ಜನ ಮಕ್ಕಳಿಗೆ ಪ್ರೇರಣೆಯನ್ನು ಕೂಡ ನೀಡಿದೆ. ಎಷ್ಟೋ ದೂರದ ಊರುಗಳಿಂದ ಬಂದಂತ SLC PUC ಮಕ್ಕಳು ಅವರನ್ನ ಸ್ಫೂರ್ತಿಯಾಗಿ ಮತ್ತೆ ಪ್ರೇರಣೆಯಾಗಿ ತಗೊಂಡಿದ್ದಾರೆ. ನಾವ್ಯಾಕೆ ಇಂಥ ದೊಡ್ಡ ದೊಡ್ಡ ಆಫೀಸರ್ಗಳ ತರ ಆಗ್ಬಾರ್ದು ಅನ್ನುವಂತ ಅವರ.